ಎಲ್ಲರಿಗೂ Tech Siri Kannada ಚಾನಲ್ಗೆ ಸ್ವಾಗತ. ನಮ್ಮ ಚಾನಲ್ನಲ್ಲಿ ಬೆಂಗಳೂರು ವಿಶ್ವವಿದ್ಯಾನಿಲಯದ ಬಿ ಸಿ ಎ ವಿಭಾಗದ ಕನ್ನಡ ವಿಷಯದಲ್ಲಿರುವ ಪಠ್ಯಗಳ ಬಗ್ಗೆ ಸಾರಾಂಶಗಳನ್ನು ವಿವರಿಸಲಾಗುವುದು. ಇಂದು Ganaka Kannada S C P syllabus ಮೂರನೇ ಸೆಮಿಸ್ಟರ್ನ ಮೊದಲ ಗದ್ಯ ಎದೆಯ ಹಣತೆ ಪಾಠದ ಸಾರಾಂಶವನ್ನು ವಿವರಿಸಲಾಗಿದೆ. ಇದನ್ನು ಬರೆದವರು ಬಾನು ಮುಷ್ತಾಕ್, ಹಾಗೆ ಇಂಗ್ಲಿಷ್ಗೆ ಅನುವಾದ ಮಾಡಿರೋರು ದೀಪಾ ಬಸ್ತಿ. ಇಂಗ್ಲಿಷ್ಗೆ Heart Lamp ಅನ್ನೋ ಹೆಸರಿಂದ ಅನುವಾದ ಮಾಡಲಾಗಿದೆ. ಹಾಗೆ ಈ ಕೃತಿ ಎರಡು ಸಾವಿರದ ಇಪ್ಪತ್ತೈದರ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿಯನ್ನು ಪಡೆದುಕೊಂಡಿದೆ. ಲೇಖಕರ ಪರಿಚಯ: ಬಾನು ಮುಷ್ತಾಕ್, ಜನನ ಸಾವಿರದ ಒಂಬೈನೂರ ನಲವತ್ತೆಂಟು, ಸ್ಥಳ ಹಾಸನ. ವೃತ್ತಿ ಈಕೆ ವಕೀಲೆ, ಹಾಗೆ ಸಾಮಾಜಿಕ ಕಾರ್ಯಕರ್ತೆ, ಲೇಖಕಿಯಾಗಿ ಗಮನಾರ್ಹ ಕೆಲಸಗಳನ್ನು ಮಾಡಿದ್ದಾರೆ. ಕಾದಂಬರಿ, ಲೇಖನ ಸಂಕಲನ, ಕವನ ಸಂಕಲನ ಹಾಗೂ ಕಾನೂನು ಕೃತಿಗಳನ್ನು ರಚಿಸಿದ್ದಾರೆ. ಕಥೆಯಲ್ಲಿ ಬರುವಂತಹ ಪಾತ್ರ ಪರಿಚಯಗಳು: ನಾಯಕಿ ಮೆಹರುನ್, ನಾಯಕಿಯ ಪತಿ ಇನಾಯತ್, ನಾಯಕಿಯ ಮೊದಲನೇ ಅಣ್ಣ ಫಾರೂಕ್, ಎರಡನೇ ಅಣ್ಣ ಅಮಾನ್, ತಂಗಿ ರೆಹಾನಾ ಮತ್ತು ಸಬೀಹಾ, ತಮ್ಮ ಅಲ್ತಾಫ್, ಮಗಳು ಸಲ್ಮಾ, ಹಾಗೆ ಅಣ್ಣನ ಮಗಳು ಹೆಸರು ರಾಬಿಯಾ, ಪತಿಯ ಪ್ರೇಯಸಿ ನರ್ಸ್. ಕಥೆಯ ಸಾರಾಂಶವನ್ನು ನಮಗೆ ಮಮತಾ ಮ್ಯಾಮ್ ವಿವರಿಸುತ್ತಾರೆ.
ಬಾನು ಮುಷ್ತಾಕ್ರವರು ಬರೆದಂತಹ ಎದೆಯ ಹಣತೆ ಕಥಾ ಸಂಕಲನ. ಇದರಲ್ಲಿ ಒಂದು ಮುಸ್ಲಿಂ ಜನಾಂಗದ ಹೆಣ್ಣು ಮಗಳ ನೋವು, ತುಡಿತ, ಅಸಹಾಯಕತೆ, ಬೇಗುದಿಗಳನ್ನು ಬಿಂಬಿಸುತ್ತದೆ. ಕಥಾನಾಯಕಿಯಾದ ಮೆಹರುನ್ನಿಸ್ ತನ್ನ ಗಂಡ ಮಾಡುತ್ತಿದ್ದಂತಹ ಮೋಸಕ್ಕೆ ನೊಂದು ಆಶ್ರಯಕ್ಕಾಗಿ ಇವಳು ತನ್ನ ತವರನ್ನು ಆಶ್ರಯಿಸಿಕೊಂಡು ಬರುತ್ತಾಳೆ. ತವರು ಮನೆಗೆ ಬಂದಂತಹ ಮೆಹರುನ್ನಿಸಳನ್ನು ಅಲ್ಲಿ ಸ್ವಾಗತಿಸುವವರು ಯಾರೂ ಇರಲಿಲ್ಲ. ಕತೆ ಇಲ್ಲಿ ಪ್ರಾರಂಭವಾಗುವುದೇ ಮೆಹರುನ್ನಿಸ್ ತನ್ನ ತಂದೆಯ ಮನೆಗೆ ಬರುವಂತಹ ಸಂದರ್ಭದಲ್ಲಿ. ಅವಳು ಬಂದಂತಹ ಆ ಸಂದರ್ಭದಲ್ಲಿ ಅವಳ ತಂದೆ ದಿವಾನದ ಕಾಟ್ ಮೇಲೆ ಮಲಗಿರ್ತಾರೆ ಮತ್ತು ದೊಡ್ಡ ಅಣ್ಣ ತಂದೆಯ ಒಡನೆ ಏನಾದರೂ ಏನೋ ಗುಸುಗುಸು ಮಾತನಾಡುವಂತಹ ಸಂದರ್ಭದಲ್ಲಿ ಇವಳು ಒಳಗೆ ಕಾಲಿಡುತ್ತಾಳೆ. ಒಳಗೆ ಕಾಲಿಟ್ಟ ತಕ್ಷಣ ಅವಳ ಎರಡನೇ ಅಣ್ಣನ ಮಗಳಾದಂತಹ ರಾಬಿಯಾ ಅವರು ಪಪ್ಪು ಬಂದರು ಎಂದು ಕೂಗಿದ ತಕ್ಷಣ ತನ್ನ ಅಪ್ಪನೊಡನೆ ಮಾತನಾಡುತ್ತಿದ್ದ ಇವಳ ಹಿರಿಯಣ್ಣನಾದ ಫಾರೂಕ್ ಮತ್ತು ರೂಮಿನಲ್ಲಿ ಶೇವಿಂಗ್ ಮಾಡಿಕೊಳ್ಳುತ್ತಿದ್ದ ಎರಡನೇ ಅಣ್ಣ ಅಮಾನ್ ಕೋಣೆಯಲ್ಲಿ ಕೋಣೆಯಲ್ಲಿ ಜಪಮಾಲೆ ಹಿಡಿದು ಕುಳಿತಂತಹ ಅವಳ ತಾಯಿ, ರೂಮಿನಲ್ಲಿ ಮಕ್ಕಳಿಗೆ ರಾಗವಾಗಿ ಕುರಾನನ್ನು ಹೇಳಿಕೊಡುತ್ತಿದ್ದ ಅತ್ತಿಗೆಯರು, ಒಳಗಡೆ ಚಪಾತಿಯನ್ನು ಸುಡುತ್ತಿದ್ದ ಇಬ್ಬರು ತಂಗಿಯರಾದ ತಂಗಿಯರೂ ಸಹ ಆಗಾಗ್ಗೆ ಓಡಿ ಬಂದು ಅವಳನ್ನು ನೋಡ್ತಾರೆ. ಅಂತ ನೋಡಿದಂತಹ ಸಂದರ್ಭದಲ್ಲಿ ಮನೆಯೆಲ್ಲ ಕ್ಷಣಕಾಲ ಸ್ತಬ್ಧವಾಗುತ್ತದೆ. ತಾನು ಹುಟ್ಟಿ ಬೆಳೆದ ಮನೆಯಲ್ಲಿ ಇಂದು ತಾನು ಅಪರಿಚಿತಳಾಗಿದ್ದಾಳೆ. ಇಲ್ಲಿ ಮೆಹರುನ್ನಿಸ್ ಜನ್ಮ ಕೊಟ್ಟ ತಾಯಿಯಾಗಲಿ, ತನ್ನನ್ನು ಗಂಧರ್ವ ಕನ್ಯೆ ಎಂದು ಹೊಗಳುತ್ತಿದ್ದ ಅಣ್ಣನಾಗಲಿ, ಅವಳ ವಿದ್ಯಾಭ್ಯಾಸಕ್ಕೆ ಒತ್ತು ಕೊಟ್ಟಂತಹ ಎರಡನೇ ಅಣ್ಣನಾಗಲಿ ಯಾರೂ ಸಹ ಈಗ ಅವಳ ಆಗಮನವನ್ನು ಸಂತೋಷಿಸಲಿಲ್ಲ. ಇಲ್ಲಿ ಅವರಿಗೆ ಅವಳು ಯಾವ ಕಾರಣಕ್ಕೆ ಬಂದಳೋ ಅನ್ನುವಂತೆ ಅನ್ಯ ಜೀವದ ಅನ್ಯ ಗ್ರಹದ ಜೀವಿಯೊಂದು ಮನೆಯೊಳಗೆ ಬಂದಿತ್ತು ಅನ್ನುವಂತಹ ಒಂದು ಭಾವನೆ ಇಲ್ಲಿ ಸ್ಪಷ್ಟವಾಗಿ ಕಾಣುತ್ತದೆ. ಇವೆಲ್ಲವನ್ನು ನೋಡಿ ಅವಳ ಮೆಹರುನ್ನಿಸಳ ಹೃದಯ ಆಘಾತದಿಂದ ಕುಸಿಯುತ್ತದೆ. ಕಂಕುಳಲ್ಲಿ ಇದ್ದಂತಹ ಒಂಬತ್ತು ತಿಂಗಳ ಮಗು ಅತ್ತಾಗಲೇ ಮನೆಯಲ್ಲಿ ಉಳಿದಂತಹ ಎಲ್ಲರೂ ಎಚ್ಚೆತ್ತುಕೊಂಡು ಅವಳನ್ನು ದೊಡ್ಡ ಗಂಟಲಿನಲ್ಲಿ ಅವಳ ದೊಡ್ಡಣ್ಣ ಕೇಳುತ್ತಾನೆ, ನೀನೊಬ್ಬಳೇ ಬಂದಿದ್ದೀಯಾ, ಇನಾಯತ್ ಎಲ್ಲಿ? ಇನಾಯತ್ ಅಂದರೆ ಅವಳ ಗಂಡ, ಇನಾಯತ್ ಎಲ್ಲಿ ಎಂದು ದೊಡ್ಡ ಗಂಟಲಿನಲ್ಲಿ ಕೇಳುತ್ತಾನೆ. ಮಗಳನ್ನು ಒಳಕ್ಕೂ ಕರೆಯದೆ ವಿಚಾರಣೆಗೆ ಒಳಪಡಿಸಿದ್ದ ತನ್ನ ತವರು ಮನೆಯವರು ಕೂಡಲೇ ಅವಳನ್ನು ನ್ಯಾಯಾಲಯದಲ್ಲಿ ನ್ಯಾಯ ಏರ್ಪಡುವಂತೆ ಒಳಗಡೆ ಕೋಣೆಯಲ್ಲಿ ಅವಳೊಬ್ಬಳನ್ನೇ ಕೂಡಿಸಿಕೊಂಡು ನ್ಯಾಯವನ್ನು ಮಾಡೋದಕ್ಕೆ ಪ್ರಾರಂಭ ಮಾಡುತ್ತಾರೆ. ಗಂಡನನ್ನು ಬಿಟ್ಟು ಬಂದು ನೀನು ನಮ್ಮ ಮರ್ಯಾದೆಯನ್ನು ಕಳೆಯಬೇಡ ಅಂತ ನಿಶ್ ಕಳೆಯಬೇಕು ಎಂದು ನಿಶ್ಚಯಿಸಿಕೊಂಡು ಬಂದಿರುವೆಯಾ ಅಂತ ಕೇಳಿದಾಗ, ಮನೆಗೆ ಬಾರದ ಗಂಡನಿಗೆ ಹೇಗೆ ಹೇಳಿ ಬರಲಿ, ಕಾಗದ ಬರೆದರೂ ನೀವು ನಾನು ಸತ್ತೆನೋ ಬದುಕಿದೆನೋ ಎಂದು ವಿಚಾರಿಸಲೂ ಬರಲಿಲ್ಲ. ಅದಕ್ಕೆ ಪ್ರತಿಯಾಗಿ ಅವಳ ಅಣ್ಣಂದಿರು, ನೀನು ಹೇಳುವ ಮಾತಿನ ಪ್ರಕಾರ ನಿನ್ನ ಗಂಡನ ಗಂಡ ನರ್ಸ್ ಜೊತೆ ಇರುವುದನ್ನು ನೀನು ನೋಡಿದ್ದೀಯಾ, ಅದನ್ನು ನೀನು ನಂಬುವೆಯಾ ಎಂದು ಕೇಳಿದಾಗ, ನಾನು ನಂಬ ನೋಡಿಲ್ಲದೇ ಇದ್ದರೇನು, ನೋಡಿರುವವರು ಹೇಳುತ್ತಾರೆ, ನ ಹಾಗಾಗಿ ನೋ ಅವರ ಅವಳನ್ನು ಪಾರ್ಕಿನಲ್ಲಿ, ಹೋಟೆಲ್ನಲ್ಲಿ, ಸಿನಿಮಾದಲ್ಲಿ ಎಲ್ಲ ಕಡೆ ತನ್ನ ಗಂಡ ಅವಳೊಡನೆ ಸುತ್ತಾಡುವುದನ್ನು ನೋಡಿ ಬಂದು ನನಗೆ ಹೇಳುತ್ತಿದ್ದಾರೆ ಅಂತ ಹೇಳಿದಾಗ ಅವಳ ಅಣ್ಣಂದಿರು ಅದನ್ನು ವಿರೋಧಿಸಿ ನಾವು ಅವನೊಡನೆ ಜಗಳ ಮಾಡಲು ಸಾಧ್ಯವೇ, ಅಷ್ಟಕ್ಕೂ ಮೀರಿ ನಾವು ಕೇಳಿದ್ದೇ ಆದಲ್ಲಿ ಅವನು ನಿನ್ನ ತಂಗಿ ನನಗೆ ಬೇಡ ಎಂದೋ ಅಥವಾ ಅಥವಾ ಅವಳನ್ನೇ ಮದುವೆಯಾಗಿ ನಿನಗೊಬ್ಬಳು ಸವತಿಯನ್ನೇ ತಂದರೋ, ಇಲ್ಲ ನಿನಗೆ ತಲಾಕ್ ಎಂದು ಮೂರು ಬಾರಿ ಹೇಳಿ ತಲಾಕ್ ಕೊಟ್ಟು ಬಿಟ್ಟರೆ ನಾವೇನು ಮಾಡುವುದು? ಮೆಹರುನ್ನಿಸ್ ತನ್ನ ಕಷ್ಟಕ್ಕೆ ತನ್ನ ತವರಿನವರು ಬರುವುದಿಲ್ಲ ಎಂದು ತಿಳಿದರೂ ಮದುವೆ ಬೇಡ ಅಂತ ನಿಮ್ಮೆಲ್ಲರನ್ನು ಅಷ್ಟು ಕೇಳಿಕೊಂಡರೂ ಬುರ್ಕಾ ಹಾಕಿಯೇ ನಾನು ಕಾಲೇಜಿಗೆ ಹೋಗುತ್ತೇನೆ, ಓದು ನಿಲ್ಲಿಸಬೇಡಿ ಎಂದು ಬೇಡಿಕೊಂಡೆ. ಆದರೆ ನೀವು ಬಲವಂತವಾಗಿ ನನ್ನ ಮದುವೆ ಮಾಡಿ ಕಳಿಸಿದಿರಿ. ನನ್ನ ಜೊತೆಯವರು ಇನ್ನೂ ಸಹ ಮದುವೆ ಆಗಿಲ್ಲ. ಆದರೆ ನಾನು ಈಗಾಗಲೇ ಒಂದರಂತೆ ಒಂದ ಹಿಂದೆ ಒಂದರ ಹಿಂದೆ ಒಂದಂತೆ ಐದು ಮಕ್ಕಳನ್ನು ಹೆತ್ತು ಮುದುಕಿಯಾಗಿ ಹೋಗಿದ್ದೇನೆ. ನನಗೆ ಇಲ್ಲಿ ಜೀವನವೇ ಇಲ್ಲ, ಬದುಕಿಲ್ಲ. ನನ್ನ ಗಂಡ ಹಾದಿ ತಪ್ಪಿ ಹೋಗಿದ್ದಾನೆ, ದಂಡಿಸಿ ಕೇಳುವುದಕ್ಕೆ ನೀವ್ಯಾರೂ ಬರುತ್ತಿಲ್ಲ ಎಂದು ಇಲ್ಲಿ ರೋದಿಸಿ ಅಳುತ್ತಾಳೆ. ಅವಳ ಗಂಡ ರಾಜಾರೋಷವಾಗಿ ನರ್ಸ್ ಜೊತೆ ಓಡಾಡುತ್ತಿರುವುದನ್ನು ಹೇಳಿದರೂ ಸಹ ಅಣ್ಣಂದಿರು ಅದರ ಬಗ್ಗೆ ಗಮನವನ್ನೇ ಹರಿಸುವುದಿಲ್ಲ. ಏಕೆಂದರೆ ಇವಳು ಎಲ್ಲಿ ಬಂದು ತಮ್ಮ ತವರಿನಲ್ಲಿಯೇ ಉಳಿದುಕೊಳ್ಳುತ್ತಾಳೋ, ಇವಳಂತೆಯೇ ಉಳಿದ ಹೆಣ್ಣು ಮಕ್ಕಳ ಜೀವನವನ್ನು ನಾವು ನೋಡಬೇಕು. ಅವರ ಮಕ್ಕಳ ಆ ಹೆಣ್ಣು ಮಕ್ಕಳ ಮದುವೆ ಹೇಗೆ ಮಾಡುವುದು, ಇವಳ ಬುದ್ಧಿಯನ್ನೇ ತಮ್ಮ ಹೆಂಡತಿಯರು ಕಲಿತರೆ ಏನು ಅನ್ನುವಂತಹ ಆತಂಕದಿಂದ ಅವರು ಅವಳಿಗೆ ಯಾವುದೇ ನೈತಿಕ ಬೆಂಬಲವನ್ನು ಕೊಡುವುದಕ್ಕೆ ತಯಾರು ಇರಲಿಲ್ಲ. ಇಲ್ಲಿ ನಾನೇ ಕೆಟ್ಟವಳು, ನನ್ನ ಗಂಡ ಹೇಳಿದಂತೆ ನಾನು ಬುರ್ಕಾ ಹಾಕದೆ ಅವನ ಇಷ್ಟಕ್ಕೆ ನಡೆದಿದ್ದರೆ ಈ ದಿನ ನನಗೆ ಈ ಗತಿ ಬರುತ್ತಿರಲಿಲ್ಲ. ನೀವೆಲ್ಲರೂ ಚೆನ್ನಾಗೇ ಇರಿ, ನಾನು ಜೀವಂತ ನರಕದಲ್ಲಿ ಬೇಯುವುದಕ್ಕಿಂತ ಮಕ್ಕಳ ಜೊತೆ ಕೂಲಿ ಮಾಡಿಕೊಂಡು ಇರುತ್ತೇನೆ ಎಂದಾಗ ಅವಳ ಅಣ್ಣಂದಿರು ಕಾರಿನಲ್ಲಿ ಅವಳನ್ನು ಚಿಕ್ಕಮಗಳೂರಿಗೆ ಬಲವಂತವಾಗಿ ಕರೆದುಕೊಂಡು ಹೋಗುತ್ತಾರೆ. ಅವಳು ತನ್ನ ತವರಿನಲ್ಲಿ ಯಾವುದೇ ಊಟ ತಿಂಡಿಯಾಗಲಿ ನೀರನ್ನು ಸಹ ಕುಡಿಯದೆ ತನ್ನ ತವರಿನ ಕಡೆ ಕೊನೆಗೆ ತಿರುಗಿಯೂ ನೋಡದೆ ಹೋಗುತ್ತಾಳೆ. ಏಕೆಂದರೆ ಇಲ್ಲಿ ಅವಳ ಕಷ್ಟಕ್ಕೆ ಅವರ್ಯಾರೂ ಆಗುತ್ತಿಲ್ಲ. ಅವಳ ಅಣ್ಣಂದಿರ ಪ್ರಕಾರ ಅವಳು ಗಂಡನ ಜೊತೆ ಮುನಿಸಿಕೊಂಡು ಬಂದಿರುವುದು. ಅವಳ ಅಣ್ಣ ಹೇಳುವ ಪ್ರಕಾರ ಯಾವ ಮನೆಯಿಂದ ಡೋಲಿ ಹೋಗಿತ್ತೋ ಅದೇ ಮನೆಯಿಂದ ಡೋಲಾ ಹೋಗಬೇಕು ಎನ್ನುವುದು ಅವಳ ಅಣ್ಣಂದಿರ ಒಂದು ಅಭಿಪ್ರಾಯ ಆಗಿದೆ. ಹೆಣ್ಣು ಮಗಳು ಮದುವೆಯಾಗಿ ಹೋದಂತಹ ಮನೆಯಿಂದಲೇ ಅವಳ ಹೆಣ ಹೊರಬರ ಹೊರಬರಬೇಕು ಅನ್ನುವಂತಹ ಸಿದ್ಧಾಂತಕ್ಕೆ ಕಟ್ಟು ಬಿದ್ದಿದ್ದಾರೆ. ಅಲ್ಲದೆ ಇಲ್ಲಿ ಅವಳಿಗೆ ಹೈಸ್ಕೂಲು ಓದುತ್ತಿರುವ ಮಗಳಿದ್ದಾಳೆ ಮತ್ತು ಉಳಿದಂತೆ ಇಬ್ಬರು ತಂಗಿಯರಿದ್ದಾರೆ. ಇವರೆಲ್ಲರ ಜೀವನವನ್ನು ದಡಮುಟ್ಟಿಸುವುದು ಹೇಗೆ ಅನ್ನುವಂತಹ ಸಮಸ್ಯೆಯನ್ನು ಅವಳ ಮುಂದೆ ಇಟ್ಟು ಅವಳನ್ನು ಬಲವಂತವಾಗಿ ಕರೆದುಕೊಂಡು ಹೋಗುತ್ತಾರೆ. ಅಣ್ಣಂದಿರೊಡನೆ ತನ್ನ ಮನೆಗೆ ಬಂದ ಮೆಹರುನ್ನಿಸಾ ಅನಾಸಕ್ತಿಯಿಂದ ಮನೆಯ ಕಡೆ ಕಣ್ಣು ಹಾಯಿಸಿದಾಗ ಅದು ಅವಳದೇ ಎಂದು ಹೇಳುವ ಮನೆ. ಆ ಮನೆ ಬಾಗಿಲಲ್ಲಿ ಮೊಗ ಬಾಡಿಸಿ ನಿಂತಹ ಹಿರಿಯ ಮಗಳು ತಾಯಿಯನ್ನು ಕಂಡು ಸಂತೋಷದಿಂದ ಒಂದೇ ನೆಗೆತಕ್ಕೆ ಹಾರಿ ಹೋಗಿ, ಅಮ್ಮ ಈಗಾದರೂ ನೀವು ಬಂದಿರಲ್ಲ, ನೀವು ಬರುವುದಿಲ್ಲವೇನೋ ಎಂದು ನಾನು ಆಘಾತಕ್ಕೆ ಒಳಗಾಗಿದ್ದೆ ಎಂದು ತಾಯಿಯನ್ನು ಅಪ್ಪಿಕೊಳ್ಳುತ್ತಾಳೆ. ಹಿಂದೆಯೇ ಬಂದಂತಹ ಸೋದರ ಮಾವಂದಿರನ್ನು ನೋಡಿ ಅವಳಿಗೆ ತುಂಬ ಸಂತೋಷವಾಗುತ್ತದೆ. ತನ್ನ ಮಾವಂದಿರು ಬಂದಿದ್ದಾರೆ, ತನ್ನ ಗ ಅಪ್ಪನಿಗೆ ಬುದ್ಧಿ ಕಲಿಸಿ ಅವಳನ್ನು ಅವಳಿಂದ ಬೇರ್ಪಡಿಸಿ ತಮ್ಮ ಅಮ್ಮನೊಡನೆ ಸೇರಿಸಿ ನಮ್ಮ ಮನೆ ಸುಖ ಸಂಸಾರ ಆಗುತ್ತದೆ ಎನ್ನುವಂತಹ ಕನಸನ್ನು ಹೊತ್ತಂತಹ ಅರಳುಗಣ್ಣಿನ ಸಲ್ಮಾ ಓಡಾಡಿಕೊಂಡು ಮಾವಂದಿರಿಗೆ ತಿಂಡಿ ಕಾಫಿ ಎನ್ನುವಂತೆ ಓಡಾಡಿಕೊಂಡು ಎಲ್ಲವನ್ನು ಮಾಡಿಕೊಡುತ್ತಿರುತ್ತಾಳೆ. ಅದೇ ಸಮಯಕ್ಕೆ ಅವಳ ಗ ಅಪ್ಪನಾದಂತಹ ಇನಾಯತ್ ಮನೆಗೆ ಬರ್ತಾನೆ. ಮನೆಯಲ್ಲಿ ಬಂದಂತಹ ಬಂದು ಇರುವಂತಹ ತನ್ನ ಹೆಂಡತಿಯ ಅಣ್ಣಂದಿರನ್ನು ನೋಡಿ ಅವನು ಗಾಬರಿಗೆ ಒಳಗಾಗುತ್ತಾನೆ. ಎಲ್ಲಿ ನನ್ನ ಬಗ್ಗೆ ತನ್ನ ಹೆಂಡತಿ ಅಣ್ಣಂದಿರಿಗೆ ಹೇಳಿ ತನ್ನನ್ನು ಗ ಗದರಿಸುವುದಕ್ಕಾಗಲಿ ಇಲ್ಲ ದಂಡಿಸುವುದಕ್ಕಾಗಲಿ ಕರೆಸಿದ್ದಾಳೋ ಎಂದು ಗಾಬರಿಗೆ ಬಿದ್ದು, ಆದರೂ ಸಾವರಿಕೊಂಡು ಹೇಳುತ್ತಾನೆ ಅಣ್ಣಂದಿರನ್ನು ಚೆನ್ನಾಗಿದ್ದೀರಾ ಎಂದು ಕುಶಲೋಪರಿಗಳನ್ನು ವಿಚಾರಿಸಿಕೊಂಡ ನಂತರ ಮಗಳನ್ನು ಗೊತ್ತಿಲ್ಲವೇನೋ ಅನ್ನುವ ರೀತಿಯಲ್ಲಿ ನಿನ್ನ ತಾಯಿ ಎಲ್ಲಿ ಅಂತ ಕೇಳುತ್ತಾನೆ. ಮಗಳು ಆ ತಕ್ಷಣಕ್ಕೆ ಬುದ್ಧಿ ಉಪಯೋಗಿಸಿ ತನ್ನ ತಾಯಿ ತವರಿಗೆ ಹೋಗಿ ಅಣ್ಣಂದಿರೊಡನೆ ವಾಪಸ್ ಮರಳಿ ಬಂದಿದ್ದಾಳೆ ಎನ್ನುವ ವಿಷಯವನ್ನು ಮುಚ್ಚಿಟ್ಟು, ಅಮ್ಮ ಇನ್ನೂ ಮಲಗಿದ್ದಾರೆ, ತಮ್ಮಂದಿರನ್ನು ತಂಗಿಯರನ್ನು ನಾನು ಶಾಲೆಗೆ ಕಳಿಸಿದ್ದೇನೆ ಎಂದು ಹೇಳಿ ಬುದ್ಧಿವಂತಿಕೆಯನ್ನು ಇಲ್ಲಿ ಪ್ರದರ್ಶಿಸುತ್ತಾಳೆ. ರೂಮಿನ ಬಾಗಿಲಲ್ಲಿ ಬಂದು ನಿಂತಹ ಇನಾಯತ್ಗೆ ಮುದುರಿ ಮಲಗಿದ್ದ ಮೆಹರುನ್ನಿಸಳನ್ನು ನೋಡಿ ಆತನಿಗೆ ವಾಕರಿಕೆ ಬಂದಂತಾಗುತ್ತದೆ. ತನ್ನ ಮಕ್ಕಳ ತಾಯಿ ಎನ್ನುವುದನ್ನು ಸಹ ಅವನು ಗಮನಿಸದೆ ರೂಮಿನ ಬಾಗಿಲಲ್ಲೇ ನಿಲ್ಲುತ್ತಾನೆ. ಸಲ್ಮಾಳೊಡನೆ ಮಾತನಾಡುತ್ತಿದ್ದೇನೋ ಎನ್ನುವಂತೆ ನೀನು ಈ ರೀತಿ ರೂಮಿನಲ್ಲಿ ಮಲಗಿಕೊಂಡರೆ ಬಂದಂತಹ ನಿನ್ನ ಅಣ್ಣಂದಿರಿಗೆ ಯಾರು ಉತ್ತರ ಕೊಡುವುದು? ಎದ್ದು ಬಂದು ಅವರಿಗೆ ಮಟನ್ನೋ ಚಿಕನ್ನೋ ಏನೋ ಬೇಕು ಕೇಳು, ನಾನು ತಂದು ಕೊಡುತ್ತೇನೆ, ಅಡಿಗೆ ಮಾಡು. ಇಲ್ಲದೆ ಹೋದರೆ ನಾನೇನು ನಿನಗೆ ಮೂರು ಬಾರಿ ತಲಾಕ್ ತಲಾಕ್ ಅಂತ ಹೇಳಿದರೆ ನಿನ್ನ ಕತೆ ಮುಗೀತದೆ. ನಿನ್ನ ಹೆಣ್ಣು ಮಕ್ಕಳನ್ನು ಹೇಗೆ ದಡ ಸೇರಿಸುತ್ತೀಯೋ ನನಗೆ ಗೊತ್ತಿಲ್ಲ, ಈಗ ಬಂದಿಲ್ಲ ಎಂದರೆ ಎಂದು ಬೆದರಿಕೆಯನ್ನು ಒಡ್ಡುತ್ತಾನೆ. ಕಂಬಳಿಯನ್ನು ಹೊದ್ದಿ ಮಲಗಿದ್ದಂತಹ ಮೆಹರುನ್ನಿಸಗಳಿಗೆ ರೂಮಿನ ಬಾಗಿಲಲ್ಲಿ ನಿಂತಹ ಅವಳ ಗಂಡನ ವೇಷವು ಅವಳಿಗೆ ಸ್ಪಷ್ಟವಾಗಿ ಗೊತ್ತಿರುತ್ತದೆ. ಏಕೆಂದರೆ ಅವನೊಡನೆ ಹದಿನಾಲ್ಕು ಹದಿನೈದು ವರ್ಷಗಳಿಂದ ಸಂಸಾರವನ್ನು ಮಾಡಿರುವ ಅವಳಿಗೆ ಅವನ ವ್ಯಕ್ತಿತ್ವ ಏನು ಎನ್ನುವುದು ಗೊತ್ತಿರುತ್ತದೆ. ಸಿಗರೆಟಿನ ವಾಸನೆ, ಬೆವರಿನ ವಾಸನೆ, ಸೋತ ದೇಹ, ಬಳಲಿದ ಕಣ್ಣುಗಳು ಇವೆಲ್ಲವೂ ಅವಳ ಚಿತ್ರಪಟದಲ್ಲಿ ಬಂದು ಹೋಗುತ್ತದೆ.
ಬಂದಂತಹ ಅಣ್ಣಂದಿರಿಗೆ ಮೆಹರುನ್ನಿಸ್ ಮಗಳೊಡನೆ ಸೇರಿ ಅಡುಗೆ ಮಾಡಿ ಇಟ್ಟ ನಂತರ ಖುಷಿಯಿಂದ ಊಟ ಮಾಡಿ ಹೊರಟ ಅಣ್ಣಂದಿರು ತಾವು ಬಂದಂತಹ ಕೆಲಸವನ್ನೇ ಮರೆತು ಹೋಗುತ್ತಾರೆ. ತಂಗಿಗೆ ಮತ್ತೆ ಹೋಗುವಾಗ ಅಡುಗೆ ಮನೆಯಲ್ಲಿ ಇದ್ದಂತಹ ತಂಗಿ ಹತ್ರ ಬಂದು ಅಮಾನ್ ಹೇಳುತ್ತಾನೆ, ಹೊಂದಿಕೊಂಡು ಹೋಗು, ನಿನ್ನ ಗಂಡ ಸ್ವಲ್ಪ ದಾರಿ ತಪ್ಪಿದ್ದಾನೆ ಅಷ್ಟೇ, ನೀನೇ ಪ್ರೀತಿಯಿಂದ ಅವನನ್ನು ಸರಿ ದಾರಿಗೆ ತರುವುದಕ್ಕೆ ಪ್ರಯತ್ನ ಸ ಪ್ರಯತ್ನ ಪಡು. ಎಷ್ಟೋ ಮನೆಯಲ್ಲಿ ಅತ್ತೆಯಂದಿರು ಊಟ ಹಾಕದೆ ಬರೆ ಹಾಕುವಂಥವರಿದ್ದಾರೆ, ಕುಡಿದು ಬಂದು ಹೊಡೆಯುವಂತಹ ಗಂಡಂದಿರಿದ್ದಾರೆ. ಅಂಥವರಿಗೆಲ್ಲ ಹೋಲಿಸಿದರೆ ನಿನ್ನ ಗಂಡ ಒಳ್ಳೆಯವನೇ ಎಂದು ಹೇಳಿ ಹೋಗುತ್ತಾರೆ. ಇಲ್ಲಿ ಮಾವಂದಿರು ಹೋದ ನಂತರ ತಂದೆಯೂ ಸಹ ಹೊರಗೆ ಹೋದ ಮೇಲೆ ಇಲ್ಲಿ ಆಘಾತಕ್ಕೆ ಒಳಗಾಗುವುದು ಸಲ್ಮಾ. ತನ್ನ ಮಾವಂದಿರು ಬರುತ್ತಾರೆ, ತನ್ನ ತಾಯಿಯ ಸಂಸಾರವನ್ನು ಸರಿ ಮಾಡುತ್ತಾರೆ ಎನ್ನುವಂತಹ ಆಸೆಯಲ್ಲಿ ಇದ್ದ ಇದ್ದಂತಹ ಸಲ್ಮಾ ಆಘಾತಕ್ಕೆ ಒಳಗಾಗುತ್ತಾಳೆ. ಈ ಇದರಿಂದ ಮೆಹರುನ್ನಿಸಳ ಮನಸ್ಸಿನ ಮೇಲೆ ಯಾವುದೇ ಭಾವ ಉಂಟಾಗುವುದಿಲ್ಲ. ಏಕೆಂದರೆ ತವರಿಗೆ ಹೋದಾಗೆ ತೋರಿಕೊಂಡಂತಹ ಅಣ್ಣಂದರ ನಡವಳಿಕೆ ಅವಳ ಮೇಲೆ ಇಲ್ಲಿ ವ್ಯತಿರಿಕ್ತವಾದ ಪರಿಣಾಮವನ್ನು ಬೀರಿರುತ್ತದೆ. ಅಣ್ಣಂದಿರು ಯಾವುದೇ ಕಾರಣಕ್ಕೂ ತನಗೆ ತನ್ನ ಸಂಸಾರಕ್ಕೆ ನೆರವಾಗುವುದಿಲ್ಲ. ಅವರವರು ಅವರವರ ಜೀವನವನ್ನೇ ಕಟ್ಟಿಕೊಳ್ಳುತ್ತಿದ್ದಾರೆ. ನಾನು ಯಾರಿಗೋಸ್ಕರ ಬದುಕಬೇಕು, ನನಗಾಗಿ ಯಾರಿದ್ದಾರೆ, ನನ್ನನ್ನು ಪ್ರೀತಿಸಿ ಮುದ್ದಿಸುತ್ತಿದ್ದಂತಹ ಗಂಡನಿಲ್ಲ, ದಂಡಿಸಿ ಆರಾಧಿಸುವಂಥವರಿಲ್ಲ ಮನೆಯಲ್ಲಿ. ತನ್ನದೇ ಆದಂತಹ ಒಂದು ಸಂಸಾರ ಬೇಕು ಎಂದು ಇವಳು ಹಗಲಿರುಳು ಆಸೆ ಪಟ್ಟಿದ್ದಳು. ಅದು ಮದುವೆಯಾಗಿ ಬಂದಂತಹ ಪ್ರಾರಂಭದಲ್ಲಿ ಮುಂದೆ ಓದಬೇಕು ಅನ್ನುವಂತಹ ಇವಳ ಆಸೆ ಆಕಾಂಕ್ಷೆಗೆ ಗಂಡನ ಪ್ರೀತಿ ಮಾತುಗಳೇ ಅವಳ ಓದಿನ ಓದಿನ ಕಡೆ ಆಸಕ್ತಿಯನ್ನು ಕಡಿಮೆ ಮಾಡುತ್ತದೆ. ಮೈದಂದಿರು, ಅತ್ತೆಯಂದಿರು, ನಾದಿನಿಯರು ಎಲ್ಲರ ಸೇವೆಯನ್ನು ಮಾಡಿಕೊಂಡು ಅತ್ತೆ ಮಾವ ಇತ್ತೀಚೆಗಷ್ಟೇ ಕಾಲವಾದ ನಂತರ ಕೇವಲ ಎರಡು ವರ್ಷದಿಂದ ಅಷ್ಟೇ ಇವಳು ತನ್ನದೇ ಮನೆ ಅನ್ನುವಂತಹ ಒಂದು ಭಾವನೆಯಲ್ಲಿ ಸಂಸಾರವನ್ನು ಮಾಡುತ್ತಿದ್ದಳು. ಹಿರಿಯ ಮಗಳಾದಂತಹ ಸಲ್ಮಾ ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ ತಯಾರಿ ನಡೆಸುತ್ತಿದ್ದಾಳೆ. ಆದರೆ ಇಲ್ಲಿ ತಂದೆ ಮಾಡಿದಂತಹ ಅನ್ಯಾಯ, ಮಾವಂದಿರು ಯಾವುದೇ ಒಂದು ರೀತಿ ನೈತಿಕ ಸಹಾಯವನ್ನು ಮಾಡದೆ ಹೋದದ್ದು ಅವಳ ಮೇಲೆ ಆಘಾತವಾಗಿ ತಾಯಿ ಯಾವ ರೀತಿ ತನ್ನ ಯೋಚನೆಯನ್ನು ಮಾಡುತ್ತಾಳೆ ಅನ್ನುವಂತಹ ಆತಂಕದಿಂದ ಓದಿನ ಕಡೆ ಒಂದು ಕಣ್ಣಿಟ್ಟು ತಾಯಿಯ ಮೇಲೂ ಒಂದು ಕಣ್ಣಿಟ್ಟು ಅವಳು ಇಡೀ ರಾತ್ರಿ ತಾಯಿಯನ್ನು ಗಮನಿಸುತ್ತಿರುತ್ತಾಳೆ. ರೂಮಿಗೆ ಬಂದು ಮಲಗಿಕೊಂಡಂತಹ ಮೆಹರುನ್ನಿಸಳಿಗೆ ಜೀವನವೇ ಬೇಸರ ಎನಿಸುತ್ತದೆ. ಕತ್ತಲನ್ನೇ ದಿಟ್ಟಿಸಿ ನೋಡುತ್ತಾ ತಾನು ಯಾವುದಕ್ಕಾಗಿ ಈ ಹೋರಾಟವನ್ನು ಮಾಡುತ್ತಿದ್ದೇನೆ, ನನಗಾಗಿ ಯಾರೂ ಇಲ್ಲ ಅನ್ನುವಂತಹ ಮೂಕವೇದನೆ ಅವಳನ್ನು ಬಾಧಿಸುತ್ತಿರುತ್ತದೆ. ಹೊರಗಡೆ ಬಂದು ನೋಡಿದಾಗ ಮೆಹರುನ್ನಿಸ್ ಓದುತ್ತಾ ಓದುತ್ತಾ ಮಲಗಿದಂತಹ ಮಗಳು ಅಲ್ಲೇ ತಲೆ ಇಟ್ಟು ನಿದ್ರೆ ಮಾಡುತ್ತಿರುತ್ತಾಳೆ ದೊಡ್ಡ ಮಗಳು. ಉಳಿದ ಸಣ್ಣ ಮಕ್ಕಳು ಮಲಗಿರುತ್ತಾರೆ. ಇದೆಲ್ಲವನ್ನು ನೋಡಿ ಹೊರಗಿನ ಕಗ್ಗತ್ತಲಿನಲ್ಲಿ ಅವಳು ಹೊರಗೆ ಬರುತ್ತಾಳೆ. ಈ ಮೆಹರುನ್ನಿಸಳಿಂದ ಅವಳ ಗಂಡ ವಿಮುಖನಾಗಲು ಕಾರಣ ಅವಳಿಗೆ ತನ್ನ ಸೌಂದರ್ಯದ ಬಗ್ಗೆ ಆಸಕ್ತಿಯೇ ಹೊರಟೋಗಿತ್ತು. ನಾದಿನಿಯರು, ಮೈದನರು, ಅತ್ತೆಯ ಸೇವೆಯಲ್ಲಿ ತನ್ನ ಜೀವನವನ್ನೇ ಸವೆಸಿದ್ದಂತಹ ಅವಳು ಕಣ್ಣ ಕೆಳಗೆ ಕಪ್ಪು ಬ ಕಪ್ಪು ನೆರಳು ಬಂದು ತೆಳು ಕಪ್ಪುಗೆರೆ ಮೂಡಿದ್ದು, ಹಿಮ್ಮಡಿಗಳು ಬಿರುಕು ಬಿಟ್ಟಿದ್ದು, ಉಗುರುಗಳ ಸಂದಿಯಲ್ಲಿ ಮಸಿ ಸೇರಿ ತಲೆಯಲ್ಲಿನ ಕೂದಲುಗಳು ತೆಳುವಾಗಿದ್ದು, ಹಾಗಾಗಿ ಅವಳ ಸೌಂದರ್ಯದ ಕಡೆ ಆಸಕ್ತಿಯನ್ನೇ ತೋರಿರಲಿಲ್ಲ. ಇದು ಅವಳ ಗಮನಕ್ಕೂ ಸಹ ಬಂದಿರಲಿಲ್ಲ. ಅದೇ ರೀತಿ ಇದನ್ನೂ ಸಹ ಇನಾಯತ್ ಸಹ ಗಮನಿಸದೇ ಇದ್ದಂತಹ ಇನಾಯತ್ ಅಪೆಂಡಿಕ್ಸ್ ಬಂದು ಆಸ್ಪತ್ರೆಗೆ ಅಡ್ಮಿಂಟ್ ಆದಾಗ ಅಲ್ಲಿ ಮೂವತ್ತಾರು ವರ್ಷದ ನರ್ಸ್ ತನ್ನನ್ನು ಏನೋ ತನ್ನಲ್ಲಿ ತೀರದ ಬಯಕೆಗಳನ್ನು ತೀರಿಸಿಕೊಳ್ಳಲು ತನ್ನ ನುಣುಪಾದ ಮೈ ಚರ್ಮದಿಂದ, ಆಕರ್ಷಕ ನಡಿಗೆಯಿಂದ, ತಳುಕು ಬಳುಕಿನಿಂದ ಈ ಮೆಹ ಇನಾಯತನನ್ನು ಆಕರ್ಷಿಸಿದಳು. ಇನಾಯತ್ ಆಸ್ಪತ್ರೆಯಲ್ಲಿ ಇರುವ ಅಷ್ಟೂ ದಿನವೂ ನರ್ಸನ್ನು ನರ್ಸೆಂದು ಕರೆಯದೆ, ಸಿಸ್ಟರ್ ಎಂದು ಎಂದೂ ಕ ಉಚ್ಚರಿಸದೆ ಅವಳ ಹೆಸರಿನಿಂದಲೇ ಸಂಬೋಧಿಸಿ ಇವನು ಮಾತನಾಡುತ್ತಿದ್ದನು. ಅವಳ ಆಕರ್ಷಣೆಗೆ ಒಳಗಾದ ಒಳಗಾದಂತಹ ಇನಾಯತ್ ಕಾಲ ಕಾಲಕ್ರಮೇಣ ಅವಳ ಆಕರ್ಷಣೆಗೆ ಒಳಗಾಗಿ ಸಂಸಾರವನ್ನೇ ಕಡೆಗಣಿಸೋದಕ್ಕೆ ಪ್ರಾರಂಭ ಮಾಡುತ್ತಾನೆ. ಗಂಡನ ಸಂಸಾರದಿಂದ ವಿಮುಖನಾದಂತಹ ಗಂಡನನ್ನು ಸಂಸಾರಕ್ಕೆ ಎಳೆದು ತರಲು ಮೆಹರುನ್ನಿಸ್ ತುಂಬ ಕಷ್ಟವನ್ನು ಪಡುತ್ತಾಳೆ. ಆದರೂ ಸಹ ಅವನು ಬಾರದೇ ಹೋದಾಗ ಅವಳಿಗೆ ಇಲ್ಲಿ ನಿರಾಸೆಯಾಗುತ್ತದೆ. ತನ್ನ ಜೀವನದಲ್ಲಿ ಏನೂ ಉಳಿದಿಲ್ಲ, ತನಗಾಗಿ ಯಾರೂ ಇಲ್ಲ ಎನ್ನುವಂತಹ, ತಾನೀಗ ಏಕಾಂಗಿಯಾಗಿದ್ದೇನೆ ಅನ್ನುವಂತಹ ಅವಳ ಒಂದು ಚಿಂತನೆಯಿಂದ ಅವಳು ಆತ್ಮಹತ್ಯೆಗೆ ಮಾ ಆತ್ಮಹತ್ಯೆ ಮಾಡಿಕೊಳ್ಳಬೇಕು ಅನ್ನುವಂತಹ ಒಂದು ಸಂಕಲ್ಪಕ್ಕೆ ಬರುತ್ತಾಳೆ. ಮನೆಯಲ್ಲಿ ಮಲಗಿದಂತಹ ತನ್ನ ಮಕ್ಕಳನ್ನು ನೋಡುತ್ತಾಳೆ. ಟೇಬ್ ಟೇಬಲಿನ ಮೇಲೆ ತಲೆ ಇಟ್ಟು ಮಲಗಿದಂತಹ ದೊಡ್ಡ ಮಗಳ ಸಲ್ಮಾಳನ್ನು ನೋಡಿ ಹೊರಗಡೆ ಬಂದು ನೋಡಿದಾಗ ಅಂಗಳದಲ್ಲಿ ಇದ್ದಂತಹ ಅವಳೇ ಸಾಕಿ ಬೆಳೆಸಿದಂತಹ ಗಿಡ ಮರಗಳು ನೀನು ಮಾಡಿಕೊಳ್ಳುತ್ತಿರುವುದು ಸರಿ ಎಂದು ತಲೆದೂಗಿ ಹೇಳಿದಂತೆ ಅವಳಿಗೆ ಅನಿಸಿಕೆಯಾಗುತ್ತದೆ. ಮತ್ತು ಅವಳು ಅಡುಗೆ ಮನೆ ಒಳಗೆ ಬಂದು ಬಾಗಿಲಾಕಿ ಒಳಗೆ ಬಂದು ಅಡುಗೆ ಮನೆಗೆ ಹೋಗಿ ಸೀಮೆಎಣ್ಣೆ ಡಬ್ಬವನ್ನು ಕೈಯಲ್ಲಿ ಹಿಡಿದುಕೊಂಡು ಬೆಂಕಿ ಪೊಟ್ಟಣವನ್ನು ಭದ್ರವಾಗಿ ತನ್ನ ಮುಷ್ಟಿಯಲ್ಲಿ ಹಿಡಿದುಕೊಂಡು ಹೊರಬರುತ್ತಾಳೆ. ಎಲ್ಲಿ ತಾನು ಆತ್ಮಹತ್ಯೆ ಮಾಡಿಕೊಳ್ಳಬೇಕು ಎನ್ನುವುದನ್ನು ಅವಳು ಅರಸುತ್ತಿರುತ್ತಾಳೆ. ಕೊನೆಗೆ ಹಜಾರದಲ್ಲಿ ನಿಂತು ಆತ್ಮಹತ್ಯೆ ಮಾಡಿಕೊಳ್ಳಬೇಕು ಅನ್ನುವಂತಹ ಒಂದು ತೀರ್ಮಾನಕ್ಕೆ ಬಂದು ಅವಳು ಸೀಮೆಎಣ್ಣೆಯನ್ನು ಸುರಿದುಕೊಂಡು ಇನ್ನೇನು ಬೆಂಕಿಪಟ್ಟಣದಲ್ಲಿ ಬೆಂಕಿಯನ್ನು ಹಚ್ಚಿಕೊಳ್ಳಬೇಕು. ಅವಳಿಗೆ ಆ ಸಂದರ್ಭದಲ್ಲಿ ಮೆಹರುನ್ನಿಸಾಳಿಗೆ ಯಾವುದೇ ಒಂದು ಸ್ಪರ್ಶವಾಗಲಿ ಭಾವನೆಯಾಗಲಿ ಅವಳಲ್ಲಿ ಮೂಡುತ್ತಿಲ್ಲ. ಅವಳ ಎದೆಯ ಹಣತೆ ಎಂದೋ ಆರಿ ಹೋಗಿತ್ತು. ಯಾವಾಗ ಅವಳ ಗಂಡ ಅವಳಿಗೆ ಮೋಸ ಮಾಡಿ ನರ್ಸ್ನಿಂದೆ ಹೋದನೋ ಅವಳ ಎದೆಯ ಹಣತೆ ಅಂದೇ ಅಲ್ಲಿ ಆರಿತ್ತು. ತಾಯಿಯ ಬಗ್ಗೆ ಚಿಂತೆಯಿಂದ ಓದುತ್ತಾ ಮಲಗಿದ್ದಂತಹ ಸಲ್ಮಾಳಿಗೆ ಎಚ್ಚರವಾಗಿ ತಾಯಿ ಏನು ಮಾಡುತ್ತಿರಬಹುದು ಎನ್ನುವಂತಹ ಆತಂಕದಿಂದ ಅವಳು ಎದ್ದಾಗ ಅಲ್ಲಿ ಅಳುತ್ತಿದ್ದ ಸಣ್ಣ ಅವಳ ಸಣ್ಣ ಮಗುವನ್ನು ಎತ್ತಿಕೊಂಡು ಹೊರಗಡೆ ಓಡಿ ಬರುತ್ತಾಳೆ. ಮನೆಯೆಲ್ಲ ತಾಯಿಯನ್ನು ಹುಡುಕಿ ಎಲ್ಲೂ ಕಾಣದಾಗ ಅವಳು ಹೊರಗಡೆ ಓಡಿ ಬಂದು ನೋಡಿದಾಗ ತಾಯಿ ಹೊರಗಡೆ ಸೀಮೆ ಎಣ್ಣೆಯನ್ನು ಸುರಿದುಕೊಂಡು ಆತ್ಮಹತ್ಯೆ ಮಾಡುವುದಕ್ಕೆ ತಯಾರಾಗಿ ನಿಂತಿರುತ್ತಾಳೆ. ಅದನ್ನು ಕಂಡಂತಹ ಸಲ್ಮಾ ತಕ್ಷಣವೇ ತಾಯಿಯ ಪಾದದಲ್ಲಿ ಮಗುವನ್ನು ಮಲಗಿಸಿ ತಾಯಿಯನ್ನು ಬಿಗಿದಪ್ಪಿ ಕೇಳುತ್ತಾಳೆ, ಅಪ್ಪನಿಗೋಸ್ಕರ ಆತ್ಮಹತ್ಯೆ ಮಾಡಿಕೊಳ್ಳಲು ಸಿದ್ಧವಾಗಿರುವ ನೀನು ನಮಗೋಸ್ಕರ ಬದುಕಬೇಕು ಅಂತ ಯಾಕೆ ಅನಿಸಿಕೊಳ್ಳುವುದಿಲ್ಲ ಅಮ್ಮ ಎಂದು ಅವಳ ತಾಯಿಯನ್ನು ಅಪ್ಪಿ ರೋದಿಸುತ್ತಾಳೆ. ಮಗಳ ಈ ಸ್ಪರ್ಶ ಅವಳಿಗೆ ವಾಸ್ತವಿಕತೆಯನ್ನು ತೋರಿಸುತ್ತದೆ. ನಾನು ಯಾರಿಗೋಸ್ಕರ ಬದುಕಬೇಕು ಅನ್ನುವಂತಹ ಅವಳ ಈ ನಿಲುವು ಇಲ್ಲಿ ಮಾಸುತ್ತಾ ಹೋಗುತ್ತದೆ. ಗಂಡ ಇಲ್ಲದೆ ಇದ್ದರೆ ಏನು, ತನಗಾಗಿ ತನ್ನ ಮಕ್ಕಳಿದ್ದಾರೆ, ತನ್ನ ಮಕ್ಕಳನ್ನು ನಾನು ತಬ್ಬಲಿ ಮಾಡಿ ಹೋಗಬಾರದು ಅನ್ನುವಂತಹ ಒಂದು ಭಾವನೆ ಅವಳಲ್ಲಿ ಮೂಡುತ್ತದೆ. ಎದೆ ಎತ್ತರಕ್ಕೆ ಬೆಳೆದಂತಹ ಅವಳ ಮಗಳು ಅವಳನ್ನು ಅಪ್ಪಿದಾಗ ಒಂದು ಹೊಂಗಿರಣದ ಬೆಳಕು ಮೂಡುತ್ತದೆ. ಅವಳ ಎದೆಯಣತೆ ಎಲ್ಲೋ ಎಂದೋ ಹಾರಿ ಹೋಗಿತ್ತು, ಆದರೆ ಮಕ್ಕಳ ಮೂಲಕ ಅವಳ ಬದುಕಿನಲ್ಲಿ ಒಂದು ಹೊಂಗಿರಣ ಮೂಡುತ್ತದೆ ಎಂಬುವಲ್ಲಿಗೆ ಈ ಕತೆ ಮುಕ್ತಾಯವಾಗುತ್ತದೆ.
ಇದು ನಮ್ಮ ಮೊದಲ ಪ್ರಯತ್ನ. I hope you all understood the chapter. Please like, share and subscribe. Thank you one and all.